Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. pawan kalyan, ಆ ಹೆಸರಲ್ಲೇ ಒಂದು ಪವರ್ ಇದೆ, ಒಂದು ದಮ್ ಇದೆ, ತಾಕತ್ತಿದೆ. ನೀವು ಆಂಧ್ರದಲ್ಲಿ ಪವನ್ ಅಂದ್ರೆ ಸಾಕು, ಪವರ್ ನಹಿ ಪವರ್ ಸ್ಟಾರ್ ಬೋಲೋ ಅಂತಾರೆ ಅವರ ಪಕ್ಕಾ ಫ್ಯಾನ್ಸ್. ಆ ಮಟ್ಟಿಗೆ ತೆಲುಗು ಮಂದಿಯ ಹೃದಯ ಗೆದ್ದ pawan kalyan ಟಾಲಿವುಡ್ನಲ್ಲಿ ಪವರ್ ಪ್ಯಾಕ್ ಸಿನಿಮಾಗಳಿಗೆ ಹೆಸರುವಾಸಿ. ಆಲ್ ಏರಿಯಾ ನಂದೇ ಅನ್ನೋ ನಾಯಕ ಈಗ ಆಂಧ್ರ ಪಾಲಿಟಿಕ್ಸ್ನಲ್ಲಿ ಬಿರುಗಾಳಿ ಎಬ್ಬಿಸಿದ್ದಲ್ಲದೆ ರಾಷ್ಟ್ರ ರಾಜಕಾರಣದಲ್ಲೂ NDA ಅಧಿಕಾರಕ್ಕೇರುವವರೆಗೂ ತಮ್ಮ ಕದರ್ ತೋರಿಸಿದ್ದಾರೆ. ಹಾಗಾದ್ರೆ ಈ power star power politics inside story ಇಲ್ಲಿದೆ ನೋಡಿ. ಆಂಧ್ರ ಬಿಡ್ಡ ಈಗ ಪಕ್ಕಾ ಮೋದಿ ಹುಡುಗ.
గుర్తుపెట్టుకో, ఈ రోజు నుంచి నీ పతనం మొదలైంది.
ಝೀರೋ ಟು ಹೀರೋ ರಣ ರೋಚಕ ಪವರ್ಫುಲ್ ಜರ್ನಿ.
నీ క్రిమినల్ సామ్రాజ్యం కూల తొయ్యకపోతే నా పేరు pawan kalyan కాదు, గుర్తుపెట్టుకో.
pawan kalyan ಅಂದ್ರೆ ಬಿರುಗಾಳಿ ಎಂದ ನಮೋ.
और ये जो यहाँ दिखता है ना पवन, ये पवन नहीं, आंधी है।
ದೆಹಲಿ ಪಾಲಿಟಿಕ್ಸ್ನಲ್ಲೂ ಪವರ್ ಸ್ಟಾರ್ ಖದರ್.
మా పార్టీ జనసేన, జనసేన.
ಪವನ್ ಪವನ್ ಪವನ್. ಇಷ್ಟು ದಿನ ಆಂಧ್ರದಲ್ಲಿ ಈ ಹೆಸರಿಗೆ ಒಂದು ಪವರ್ ಇತ್ತು. ಆದ್ರೆ ಈಗ ದೆಹಲಿಯಲ್ಲೂ pawan kalyan ಹೆಸರು ಸಖತ್ ಸೌಂಡ್ ಮಾಡ್ತಿದೆ. ಪವನ್ ಅಂದ್ರೆ ಸಾಕು, ಮೋದಿಯು ಸೆಲ್ಯೂಟ್ ಹೊಡೆಯೋ ಮಟ್ಟಿಗೆ ತಮ್ಮ ಕದರ್ ಹೆಚ್ಚಿಸಿಕೊಂಡಿದ್ದಾರೆ pawan kalyan. ಸಿನಿಮಾಗಳಲ್ಲಿ pawan kalyan ಅವರ ಪವರ್ ಪ್ಯಾಕ್ ಆಕ್ಷನ್ ಸೀನ್ಸ್ಗೆ ಫಿದಾ ಆಗದವರೇ ಇಲ್ಲ. ಅವರ ಬಾಯಿಂದ ಬರೋ ಪ್ರತಿ ಡೈಲಾಗ್ ಸಹ ಮೈ ನವಿರೇಳಿಸುವಂತೆ ಫ್ಯಾನ್ಸ್ ಶಿಳ್ಳೆ ಹೊಡೆದು ಸಂಭ್ರಮಿಸ್ತಾರೆ. ಈಗ ಕಾಲ ಬದಲಾಗಿದೆ, ಪವನ್ ಸಹ ಗೇಮ್ ಚೇಂಜ್ ಮಾಡಿದ್ದಾರೆ. ಒಂದು ಕೈ ನೋಡೇ ಬಿಡೋಣ ಅಂತ ರಾಜಕೀಯಕ್ಕೆ ಧುಮುಕಿದ ಪವನ್ ಈಗ ಹಿಂತಿರುಗಿ ನೋಡುವ ಚಾನ್ಸೇ ಇಲ್ಲ. ಪಕ್ಕಾ ಫಿಲಂ ಸ್ಟೈಲ್ನಲ್ಲೇ ಹೇಳಬೇಕಂದ್ರೆ ಇದು pawan kalyan ಅವರ ಸಿನಿ ಜರ್ನಿ ಫಸ್ಟ್ ಹಾಫ್ ಆದ್ರೆ ಸೆಕೆಂಡ್ ಹಾಫ್ ಪಕ್ಕಾ ಪವರ್ ಪಾಲಿಟಿಕ್ಸ್. ಜನಸೇನಾ ಎಂಬ ಪಕ್ಷ ಸ್ಥಾಪಿಸಿದ್ದ ಪವನ್ಗೆ ಅಂದು ಟೀಕೆಗಳೇ ಮೆಟ್ಟಿಲಾಗಿದ್ವು. ಅವರ ಅಣ್ಣ ಚಿರಂಜೀವಿನೇ ಸೋತು ಸುಣ್ಣವಾದ್ರು. ಪವನ್ ಬಂದು ಏನ್ ಮಾಡ್ತಾರೆ ಅನ್ನೋ ಕುಹುಕದ ಮಾತುಗಳೇ ನಾಲ್ಕು ದಿಕ್ಕಿನಿಂದ ಕೇಳಿ ಬಂದ್ವು. ಆದ್ರೆ ಇದ್ಯಾವುದಕ್ಕೂ don't care ಎಂದ ಪವನ್ ತಮ್ಮ ಗುರಿಯನ್ನೇ ಬೆನ್ನತ್ತಿ ಹೋದ್ರು. ಅದಕ್ಕೆ ಸಂದ ಪ್ರತಿಫಲವೇ ಚುನಾವಣಾ ಫಲಿತಾಂಶ.
ಎಸ್, ಮೊನ್ನೆಯಷ್ಟೇ ಹೊರಬಿದ್ದ ಲೋಕಸಭಾ ಚುನಾವಣಾ ಫಲಿತಾಂಶ ಎಲ್ಲರಿಗೂ ಅಚ್ಚರಿ ಮೂಡಿಸಿತ್ತು. ಮೋದಿ 400 ಸ್ಥಾನ ಗೆದ್ದೇ ಬಿಟ್ರು ಅಂದುಕೊಂಡವರಿಗೆ ನಿರಾಸೆ ಕಾದಿತ್ತು. ರಾಜಕೀಯ ಲೆಕ್ಕಾಚಾರವೇ ಬುಡಮೇಲಾಯಿತು. ಮೋದಿ ಖೇಲ್ ಖತಮ್ ಅಂದುಕೊಂಡಿದ್ದ ವಿರೋಧಿಗಳಿಗೆ ಅಲ್ಲೊಬ್ಬ ನಾಯಕ "Hello boss, I am here" ಅನ್ನೋ ಅಭಯ ಧ್ವನಿ ಕೇಳಿಸಿತ್ತು. ಅದು ಬೇರೆ ಯಾರೂ ಅಲ್ಲ, the one and only Pawan Kalyan. ಹೌದು, pawan kalyan ಈಗ ಮೋದಿಯ ಅಚ್ಚುಮೆಚ್ಚಿನ ಹುಡುಗ. ಒಂದು ವೇಳೆ pawan kalyan ಇಂದು ಮೋದಿ ಜೊತೆಗೆ ನಿಲ್ಲದಿದ್ದರೆ ಮೋದಿ ಅಧಿಕಾರಕ್ಕೇರೋದೇ ಡೌಟ್ ಆಗಿರುತ್ತಿತ್ತು. ಆಂಧ್ರ ಪ್ರದೇಶದಲ್ಲಿ ಮೈತ್ರಿ ಮಾಡಿಕೊಂಡು ಸ್ಪರ್ಧೆ ಮಾಡಿದ್ದ ಪವನ್ ನೇತೃತ್ವದ ಜನಸೇನಾ ಪಕ್ಷದ ಅಭ್ಯರ್ಥಿಗಳು ಎಲ್ಲ ಕ್ಷೇತ್ರಗಳಲ್ಲೂ ಗೆದ್ದು ಬೀಗಿದ್ದಾರೆ. ಆಂಧ್ರದಲ್ಲಿ ಕಾಪು ಮತ್ತು ಕಮ್ಮ ಮತದಾರರನ್ನ ಒಟ್ಟುಗೂಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದ ಟಿಡಿಪಿ, ಜನಸೇನಾ ಹಾಗೂ ಬಿಜೆಪಿಗೂ ಲಾಭವಾಗಿದ್ದು, ಆಂಧ್ರದಲ್ಲಿ ಜಗನ್ ಪಕ್ಷವನ್ನ ಗುಡಿಸಿ ಗುಂಡಾಂತರ ಮಾಡಿಬಿಟ್ಟಿದ್ದಾರೆ. ಸದ್ಯದ ರಾಷ್ಟ್ರ ರಾಜಕಾರಣದಲ್ಲಿ ಜೈಂಟ್ ಕಿಲ್ಲರ್ ಅಂತಾನೆ ಕರೆಸಿಕೊಳ್ಳುತ್ತಿರೋ pawan kalyan ದೆಹಲಿ ರಾಜಕಾರಣದಲ್ಲಿ ಸಖತ್ ಹವಾ ಎಬ್ಬಿಸಿದ್ದಾರೆ. ಅಂದು ಎಲ್ಲರಿಂದ ಟೀಕೆಗೂ ಲೇವಡಿಗೂ ಒಳಗಾಗಿದ್ದ pawan kalyan ಇಂದು ಮೋದಿಯಿಂದ ಬಿರುಗಾಳಿ ಎಂದು ಹೊಗಳಿಸಿಕೊಳ್ಳುವ ಮಟ್ಟಿಗೆ ಬೆಳೆದಿದ್ದು ಮಾತ್ರ ಒಂದು ಪವಾಡವೇ ಸರಿ. ತೆಲುಗು ಬಿಡ್ಡ ಈಗ ಮೋದಿಯ ಅಚ್ಚುಮೆಚ್ಚಿನ ಹುಡುಗ. ಮೋದಿಯ ಹ್ಯಾಟ್ರಿಕ್ ಕನಸಿಗೆ ಬೆಂಬಲವಾಗಿ ನಿಂತ pawan kalyan ಈಗ ಇಂಡಿಯನ್ ಪಾಲಿಟಿಕ್ಸ್ನಲ್ಲಿ ಸಖತ್ ಹಲ್ಚಲ್ ಎಬ್ಬಿಸಿದ್ದಾರೆ. ಇಂಡಿಯಾ ಮೈತ್ರಿಕೂಟವನ್ನೇ ಮಣ್ಣು ಮುಕ್ಕಿಸಿರೋ ಪವನ್ಗೆ ರಾಷ್ಟ್ರ ರಾಜಕಾರಣದಲ್ಲೂ ಬಿಗ್ ರೋಲ್ ಪಕ್ಕಾ ಅಂತಿದೆ ದೆಹಲಿ ಮೂಲಗಳು. ಫಿಲಂ ಇಂಡಸ್ಟ್ರಿಯಲ್ಲಿ ಹವಾ ಎಬ್ಬಿಸಿದ್ದ ಪವನ್ ರಾಜಕಾರಣದಲ್ಲೂ ತಮ್ಮ 100% ಸ್ಟ್ರೈಕ್ ರೇಟ್ ಮುಂದುವರಿಸ್ತಾರಾ? ಕಾದು ನೋಡಬೇಕಷ್ಟೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.